ಪ್ರಿಯ ವೀಕ್ಷಕರೇ, ನಮ್ಮ ದೇಶದಲ್ಲಿ ಯೋಧ ಮತ್ತು ರೈತನಿಗೆ ಕೊಡುವಷ್ಟು ಮರ್ಯಾದೆ, ಬೆಲೆ ಬಹುಶಃ ಯಾರಿಗೂ ಸಿಕ್ಕಿರ್ಲಿಕ್ಕಿಲ್ಲ. ರೈತ ದೇಶದ ಬೆನ್ನೆಲುಬಾದ್ರೆ ಯೋಧ ಅದೇ ದೇಶದ ರಕ್ಷಣೆಯ ಹೊಣೆ ಹೊತ್ತ ವೀರಪುತ್ರ. ಆತ ಇನ್ಯಾರಿಗಿಂತಲೂ ಕಮ್ಮಿ ಇಲ್ಲ. ಆತನ ಗುಣಗಳೂ ಹಾಗೆ ಇತರರಿಗೆ ಮಾದರಿಯಾಗಿರಬೇಕು. ಜೀವನ ಸನ್ಮಾರ್ಗದಲ್ಲಿರಬೇಕು. ವರ್ಷವಿಡೀ ತಿಂಗಳುಗಟ್ಟಲೆ ಗಡಿಯಲ್ಲಿ ನಿಂತು ಶತ್ರುಗಳಿಂದ ನಮ್ಮನ್ನು ಕಾಪಾಡೋ ವೀರರು. ಆತ ತನ್ನ ಸಂಸಾರದಲ್ಲಿ ಬೆರೆಯೋ ಕ್ಷಣಗಳು ಅಲ್ಪ ಸ್ವಲ್ಪ ಅಷ್ಟೆ. ಸಂಸಾರದಲ್ಲಿ ಏನೇ ವಿರಸವಿದ್ರೂ ಆತನ ಗುರಿ ದೇಶ ರಕ್ಷಣೆ. ಅಂತಹ ಅನೇಕ ವೀರಪುತ್ರರಿಗೆ ಜನ್ಮವಿತ್ತು ಬೆಳೆಸಿದ ನಾಡಿದು. ವೀಕ್ಷಕರೇ, ಒಮ್ಮೆ ಯೋಚನೆ ಮಾಡಿ, ಇಷ್ಟೆಲ್ಲ ಹಾಡಿ ಹೊಗಳಿಸಿಕೊಳ್ಳುವ ಯೋಧ ನಿಜ ಜೀವನದಲ್ಲಿ ಅಥವಾ ಅವನ ಸಂಸಾರದಲ್ಲಿ ವಿಲನ್ ಆದ್ರೆ ಅದಕ್ಕಿಂತ ದುರದೃಷ್ಟಕರ ಏನಿಲ್ಲ ಬಿಡಿ. ಇಷ್ಟೆಲ್ಲ ಹೇಳೋದಕ್ಕೆ ಕಾರಣ ಇದೆ. ಅದು ತೆಲಂಗಾಣದಲ್ಲಿ ನಡೆದ ಅತ್ಯಂತ ಕ್ರೂರ, ಪೈಶಾಚಿಕ ಮತ್ತು ವಿಕೃತಿ ಮನಸ್ಸಿನ ಯಾರೂ ಕ್ಷಮಿಸಲಾಗದ ಕೆಲಸ. ಅರರೆ, ಅದೇನಪ್ಪಾ ಅಂದ್ರ ಹೇಳ್ತೀನಿ ಕೇಳಿ. ಗುರುಮೂರ್ತಿ ಎಂಬ ಮಾಜಿ ಸೈನಿಕ ತನ್ನ ಹೆಂಡತಿಯೊಂದಿಗೆ ಹೈದರಾಬಾದ್ನ ಮೀರ್ಪೇಟೆಯಲ್ಲಿ ನೆಲೆಸಿದ್ದ. ಅದೇನೋ ಯಾಕೋ ಸಂಸಾರದಲ್ಲಿ ಗಂಡ ಹೆಂಡತಿ ನಡುವೆ ಕಲಹ ಉಂಟಾಗಿದೆ. ಇಷ್ಟಕ್ಕೆ ಆ ಸೈನಿಕನ ಮನಸ್ಸಲ್ಲಿ ದುರಾಲೋಚನೆ ಭೂತವಾಗಿ ಎದ್ದು ನಿಂತಿತ್ತು. ಹೇಗಾದ್ರೂ ಮಾಡಿ ಪತ್ನಿ ಮಾಧವಿಯ ಕತೆ ಮುಗಿಸೇ ಬಿಡ್ತೀನಿ ಅಂತ ಹೇಳಿದವನೇ ಇದೇ ಜನವರಿ ಹದಿನೆಂಟಕ್ಕೆ ಪತ್ನಿ ಮಾಧವಿಯನ್ನ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡ್ತಾನೆ. ಇಷ್ಟೇ ಅಲ್ಲ, ಶವವನ್ನ ತುಂಡು ತುಂಡುಗಾಗಿ ಕತ್ತರಿಸಿ ಸ್ವಲ್ಪ ಭಾಗವನ್ನ ಅಲ್ಲಿದ್ದ ಕೆರೆಯೊಂದಕ್ಕೆ ಎಸಿತಾನೆ. ಇನ್ನು ಉಳಿದ ಮಾಂಸದ ತುಂಡುಗಳನ್ನ ಆತ ಮನೆಗೆ ತಂದು ವಾಸನೆ ಬರದೇ ಇರಲಿ ಅಂತ ಪ್ರೆಷರ್ ಕುಕ್ಕರ್ನಲ್ಲಿ ಮಾಂಸವನ್ನ, ಅಂದ್ರೆ ಹೆಂಡತಿಯ ಶವದ ಪೀಸ್ಗಳನ್ನ ಚೆನ್ನಾಗಿ ಬೇಯಿಸಿ ನಂತರ ಅದನ್ನ ಬೇರೆ ಕಡೆಗೆ ಎಸೆದಿದ್ದ. ಅಬ್ಬಬ್ಬಾ, ಅದೆಂಥ ಕ್ರೂರ ಮನಸ್ಸು! ಸಿನಿಮಾಗಳಲ್ಲಿ ನಡೆಯುವಂತಹ ಘಟನೆಗಳ ರೀತಿಯಲ್ಲಿ ನಿಜ ಜೀವನದಲ್ಲೂ ಅದು ತನ್ನ ಬಾಳ ಸಂಗಾತಿಯನ್ನೇ ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸಬೇಕಾದ್ರೆ ಆತನ ಮನಸ್ಥಿತಿ, ಕೋಪ, ರೋಷ, ಆವೇಶ ಅವನನ್ನ ಅದೆಷ್ಟು ತುಂಬಿಕೊಂಡಿರಬೇಕು ಅಲ್ವಾ? ಕೊಲೆ ಮಾಡಿ ತಪ್ಪಿಸಿಕೊಳ್ಳುವ ಸಲುವಾಗಿ ಮುಗ್ಧನಂತೆ ಆಕ್ಟ್ ಮಾಡ್ತಾ ಗುರುಮೂರ್ತಿ ಸ್ವತಃ ತಾನೇ ಪೊಲೀಸ್ ಠಾಣೆಗೆ ಹೋಗಿ ಸಾಚಾ ವ್ಯಕ್ತಿಯಂತೆ ಹೆಂಡತಿ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಡ್ತಾನೆ. ಆದ್ರೆ ನಿಮ್ಗೇ ಗೊತ್ತಿದೆ, ಪೊಲೀಸರು ಒಮ್ಮೆ ಕಣ್ಣಿಟ್ರೆ ಅಲ್ಲಿ ಅಪರಾಧಿ ಎಂಥವನೇ ಆಗಿರ್ಲಿ, ಕಂಬಿ ಹಿಂದೆ ಕಳಿಸೋ ಬಹುಕಲೆಗಳು ಅವರಿಗೆ ಗೊತ್ತೇ ಇರುತ್ತೆ. ಅದೇ ರೀತಿ ಈತನನ್ನು ತನಿಖೆಗೆ ಒಳಪಡಿಸಿದ್ದಾರೆ. ತನಿಖೆಯಿಂದ ಕೊನೆಗೆ ತಾನೇ ತನ್ನ ಹೆಂಡತಿಯನ್ನ ಅತ್ಯಂತ ಕ್ರೂರವಾಗಿ ಕೊಲೆಗೈದ ವಿಷಯವನ್ನೆಲ್ಲ ಹೊರಹಾಕ್ತಾನೆ ಪರಮಪಾಪಿ ಗುರುಮೂರ್ತಿ. ಹೆಣ್ಣನ್ನ ಕೈ ಹಿಡಿಯುವಾಗ ಅದೆಷ್ಟೋ ಪ್ರಮಾಣ ಆಣೆಗಳ ಮೂಲಕ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದು ಬಂದವಳನ್ನ ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸುವ ಮಟ್ಟಕ್ಕೆ ಒಬ್ಬ ಯೋಧ ಬರ್ತಾನೆ ಅಂದ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ ಬಿಡಿ. ಯಾರೋ ಒಬ್ರು ಮಾಡೋ ಇಂತಹ ಕೆಲಸಗಳಿಂದ ಉಳಿದವರಿಗೂ ಅದೇ ಹಣೆಪಟ್ಟಿ ಬಂದಂತೆ ಆಗೋದಿಲ್ವೇ? ಒಟ್ಟಾರೆ ಏನೇ ಇರಲಿ ವೀಕ್ಷಕರೇ, ಕಟ್ಟಿಕೊಂಡವಳನ್ನ ಈ ರೀತಿ ಅಮಾನುಷಕವಾಗಿ ಕೊಂದಿದ್ದು ಮಾತ್ರ ಅಕ್ಷಮ್ಯ ಅಪರಾಧ. ಇದನ್ನ ಯಾರೂ ಕ್ಷಮಿಸಲು ಸಾಧ್ಯವೇ ಇಲ್ಲ ಅಲ್ಲವೇ? ನೀವೇನಂತೀರಿ? ನಿರಂತರ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ಈ ವಾರದ ವಿಶಿಷ್ಟ ಅಚ್ಚರಿಯ ಸುದ್ದಿಗಳಿಗಾಗಿ ಹಾಯ್ ಬೆಂಗಳೂರು ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ. ನಮಸ್ಕಾರ.